ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಕಾಣಿಸಿಕೊಂಡ ಒಂದು ಉಜ್ವಲ ವ್ಯಕ್ತಿತ್ವ akka mahadevi. 12ನೇ ಶತಮಾನದ ಮಧ್ಯಭಾಗದಲ್ಲಿದ್ದ ಬಹುದೊಡ್ಡ ಶಿವಶರಣೆ. ಈಕೆ ಶಿವಮೊಗ್ಗ ಜಿಲ್ಲೆಯ ಮುಡಿತಡಿ ಎಂಬಲ್ಲಿ ಜನಿಸಿದಳು. ತಂದೆ ನಿರ್ಮಲಾ ಶೆಟ್ಟಿ ಮತ್ತು ತಾಯಿ ಸುಮತಿ. ಕನ್ನಡ ಸಾಹಿತ್ಯದ ಮೊದಲನೇ ಕವಯತ್ರಿ. ಅಂದಿನ ಸಂಪ್ರದಾಯಗಳನ್ನು ಧಿಕ್ಕರಿಸಿ ಅಲೌಕಿಕ ನೆಲೆಯಲ್ಲಿ ನಿಂತ ದಿಟ್ಟ ಮಹಿಳೆ. ಅಲ್ಲಮನಿಂದ ವೈರಾಗ್ಯ ನಿಧಿ ಎಂದು ಕರೆಯಿಸಿಕೊಂಡವಳು. ಇವಳ ವಚನಗಳು ಭಕ್ತಿ, ವೈರಾಗ್ಯ, ಜ್ಞಾನ ಸಂಪನ್ನವಾಗಿವೆ.
ಅಕ್ಕ ಮಹಾದೇವಿಯು ಚಿಕ್ಕಂದಿನಿಂದಲೂ ಮಹಾಶಿವನ ಭಕ್ತೆ.
ಒಮ್ಮೆ ರಾಜಕೌಶಿಕನು ಅವಳ ರೂಪಸುಂದರಕ್ಕೆ ಮೋಹಗೊಂಡು ತನಗೆ ಅವಳನ್ನು ಮದುವೆ ಮಾಡಿಕೊಡಬೇಕೆಂದು ಅಕ್ಕನ ತಂದೆ ತಾಯಿಗಳನ್ನು ಆಗ್ರಹಿಸಿದ. ರಾಜನ ಅಪ್ಪಣೆಯನ್ನು ಮೀರಿದರೆ ತಂದೆ ತಾಯಿಗಳಿಗೆ ಬರಬಹುದಾದ ತೊಂದರೆಗಳನ್ನು ನೆನೆದು ಅವಳು ವಿವಾಹಕ್ಕೆ ಒಪ್ಪಿದಳು. ಆದರೆ ಲಿಂಗ ಜಂಗಮ ಪೂಜೆಯೊಳಗೆ ಅಡ್ಡಿ ಬಾರದೆಂಬ ಷರತ್ತು ವಿಧಿಸಿದಳು. ಮದುವೆಯಾಗಿ ಕೆಲಕಾಲ ಕೌಶಿಕನ ಜೊತೆಗಿದ್ದು ತನ್ನ ಷರತ್ತುಗಳಿಗೆ ಅವನು ತಪ್ಪಿ ನಡೆದಾಗ ಮಹಾದೇವಿ ಅವನಿಂದ ದೂರ ಸರಿದಳು.
ಶಿವನನ್ನೇ ತನ್ನ ಪತಿಯಾಗಿ ಭಾವಿಸಿ
ಮಲ್ಲಿಕಾರ್ಜುನಿಗೆ ಹಂಬಲಿಸುತ್ತಾ ಹಾಡುತ್ತಾ ಬಸವಣ್ಣ, ಅಲ್ಲಮ ಮೊದಲಾದ ಶಿವಶರಣರಿದ್ದ ಕಲ್ಯಾಣಕ್ಕೆ ಬಂದಳು. ಅಲ್ಲಿ ಅವಳನ್ನು ಶರಣಗೋಷ್ಠಿಗೆ ಸೇರಿಸಿಕೊಳ್ಳುವ ಮುಂಚೆ
ಅಲ್ಲಮ ಅವಳೊಡನೆ ನಡೆಸಿದ ವಚನ ರೂಪದ ಸಂವಾದ ಹೃದಯಂಗಮವಾಗಿದೆ. ಅಲ್ಲದೆ ಅಕ್ಕನ ನಿಷ್ಕಪಟ ಶಿವಭಕ್ತಿ, ನಿರ್ಭೀತಿ ಮಾತಿನ ಜಾಣ್ಮೆ ಘನತೆಗಳನ್ನು ತೋರಿಸುವಂತಿದೆ. ಸ್ವಲ್ಪ ಕಾಲ ಕಲ್ಯಾಣದಲ್ಲಿ ಶಿವಶರಣರ ಒಡನಾಡಿಯಾಗಿದ್ದು ಅನೇಕ ಸುಂದರ ವಚನಗಳನ್ನು ರಚಿಸಿ
ಅನುಭವದ ತುದಿ ತಲುಪಿದ ಆಕೆ ತನ್ನ ಮಲ್ಲಿಕಾರ್ಜುನನ ಧ್ಯಾನದಲ್ಲಿ ಶ್ರೀಶೈಲಕ್ಕೆ ನಡೆದಳು. ಅಲ್ಲಿಯೇ ಅವಳು ಶಿವೈಕ್ಯಳಾದಳು ಎಂಬ ಐತಿಹ್ಯವಿದೆ.